ನಾವೆಲ್ಲ ಸಣ್ಣ ಸಣ್ಣ ಟೇಕ್ ಆಗೋಲ್ಲ ಇಷ್ಟು ನಮ್ಮ ಇರೋ ಗ್ರಂಥ ಕಡೆ ನಮ್ಮ ಸ್ಟಾರ್ಗಳವರು ಮೂವತ್ನಾಲ್ಕು ಮೂವತ್ತೈದು ವರ್ಷ ಮಾಡಿದ್ದು ನಾ ನೀನು ಮೂರು ಗಂಟೇಲಿ ತೋರಿಸ್ಬಿಟ್ಟಲ್ಲ ದರ್ಶನ್ ಏನೇ ಅಂತ ಅಂತಂದ್ಬಿಟ್ಟು ಒಂದು ಕಹಿ ಸತ್ಯ ಹೇಳ್ತೀನಿ ಕೇಳಿಸ್ಕೊಳ್ರಿ ಅವ್ರು ಇರೋ ಸ್ವಲ್ಪ ಏನೋ ಮಾತಾಡ್ತಾ ಇನ್ನು ತಡ್ಕೊಳ್ಳೋದು ಯಾರ ನೀನು ಆಕಶ ಚಪ್ಲಿಯಿಂದ ಹಿಡ್ದು ಪ್ಯಾಂಟಿಂದ ಹಿಡ್ದು ಶರ್ಟಿಂದ ಹಿಡ್ದು ಎಲ್ಲ ಮೇಲಿಂದ ಕೆಳಗಡೆ ಅವ್ರಿಗೆ ಎಲ್ಲ ಕುಲ್ ಮಿಲ್ ಹಾಕ್ಸಿದ್ರು ಒಂದ್ ಸಾವಿರ ರೂಪಾಯಿ ಐಟಮ್ ಇಲ್ಲ ಇಲ್ಲಿ ಏನಲ್ಲ ಅಲ್ಲಿ ಕೂತ್ಕೊಂಡು ಕೂಗೋದಲ್ಲ ಕಡಲ ಕೂತಿ ಸತ್ಯ ತಿಳ್ಬೋ ಆಮೇಲೆ ಮಾತಾಡಿದ್ರು ಅಲ್ಲ ಆಮೇಲೆ ನಾನು ಯಾರಿಗೂ ಕಾಕ ಹೊಡಿಯಲ್ಲ ಚಮಚಾಡ್ಯಲ್ಲ ಸ್ವಾಮಿ ನೀನ್ ಅಲ್ಲದೆ ಇದ್ರೆ ನಾನೂರ್ ಜನ ಇರ್ಲಿ ಬಿಡ ಏನೇನು ಕಷ್ಟ ನಾನು ಒಬ್ಬನೇ ನಾ ಇಡೀ ಪ್ರಪಂಚಕ್ಕೆ ತಂದೆ ತಾಯಿ ಸಮರ ಅಂತ ಎಲ್ಲ ಗುರಿಯರಿಗೆ ಅಣ್ಣ ತಂದಿರಿಗೆ ಅಣ್ಣ ತಂದಿರಿಗೆ ಹಾಗೆ ಅಣ್ಣತಾತರಿಗೆ ಎಲ್ಲ ನನ್ನ ಪ್ರೀತಿಯ ಸೆಲೆಬ್ರಿಟಿಗಳಿಗೆ ಕಲಾವಿದ ಮಾಡೋ ನಮಸ್ಕಾರ ಮೊದಲನೇದಾಗಿ ಇವತ್ತು ಕಾಟೇರ ಸಿನಿಮಾ ಇಪ್ಪತ್ತೈದನೇ ದಿನ ಎಲ್ಲ ಚಿತ್ರತಂಡದವರು ಇದ್ದಾರೆ ಹಾಗೇನೆ ಎಲ್ಲ ಆಗಲೇ ನನ್ನ ಪ್ರೀತಿ ತಂದಿರು ಅಂದಿರು ಹೇಳಿದ್ರು ಎಲ್ಲರೂ ಟೀಸರ್ ನೋಡಿ ಈಗ ನಮ್ಮ ಟೈಗರ್ ಆಗ್ಬೋದು ನಮ್ಮ ಚಿಕ್ಕಣ್ಣ ಆಗ್ಬೋದು ಯಶಸ್ ಆಗ್ಬೋದು ಧನ್ವೀರ್ ಆಗ್ಬೋದು ನಾವು ತುಂಬ ಈಸಿಯಾಗಿ ಮುಗಿಸ್ಬಿಡ್ತೀನಿ ನೀವೆಲ್ಲ ಈಗ ತಾರ್ಸಿ ಕರ್ತಾ ಇರ್ತೀರ ಆ ತಾರ್ಸಿಕ್ ಬರೋದು ನಾಲ್ಕೇ ಪಿಲ್ಲರ್ ಹಾಗೆ ನಮ್ಮ ಇರೋದು ನಾಲ್ಕೇ ಜನ ಅದು ರಾಜ್ಕುಮಾರ್ ಅವರು ವಿಷ್ಣು ಸರ್ ನಮ್ಮ ಅಪ್ಪಾಜಿ ಆದಂಥ ರೆಬಲ್ ಸ್ಟಾರ್ ಅವರು ಶಂಕರ್ ನಾಗ್ ಅವರು ಇವರು ನಾಲ್ಕು ಜನ ಪಿಲ್ಲರ್ಗಳು ಆದರೆ ಆ ತಾಸಿನ ಕಟ್ಟಬೇಕಾದ್ರೆ ಕೆಳಗಡೆ ಅಷ್ಟೊಂದು ಕಂಬಗಳು ನಿಲ್ಸಿರ್ತಾರೆ ಗೊತ್ತಾ ಆ ಕಂಬಗಳೆಲ್ಲ ನಮ್ಮ ಸೀನಿಯರ್ಸ್ ಕಲಾವಿದರು ನಾವು ಬರೀ ಆ ಕಂಬದ ಪಕ್ಕದಲ್ಲಿ ಒಂದು ಟೇಕಾ ಕೊಟ್ಟಿರ್ತಾರೆ ಗೊತ್ತಾ ಈಗ ಸೈಡಿಗೆ ಆ ಥರ ಒಂದು ಸಣ್ಣ ಸಣ್ಣ ಪೀಸ್ಗಳು ನಾವು ಯಾರು ಅಲ್ಲ ಆಗಿರೋ ನಾವೆಲ್ಲ ಸಣ್ಣ ಸಣ್ಣ ಟೇಕಾಗಳು ಇಷ್ಟಿಷ್ಟೇ ಆದರೆ ನಮ್ಮ ಜೊತೆಗೆ ನಮ್ಮವ್ರನ್ನೇ ನಾವು ಕರ್ಕೊಂಡು ಹೋಗ್ಬೇಕು ಕಂಡವ್ರನ್ನ ಕರ್ಕೊಂಡು ಹೋಗಕ್ಕೆ ಏ ನಮ್ಮ ನಮ್ಮಿರೋಗಳ ಕಡೆ ನಮ್ಮ ಸ್ಟಾರ್ಗಳವರು ಆಗ ಪಕ್ಕಿಟ್ಟಿದ್ದೀವಿ ನನ್ನ ತಮ್ಮ ಅಂತ ಹೇಳಿದ್ರೆ ಅವನು ನಮ್ಮ ಥರ ಕ್ಯಾಕಸ್ ಮೊಕ್ಕ ಕುಡಿತೀರ ಹೌದೋ ಅಲ್ಲೋ ಹಾಗೇನೆ ಇವತ್ತು ಚಿತ್ರರಂಗದ ಮಾತಾಡಕ್ಕೆ ಇಲ್ಲ ಸಕ್ಸಸ್ ಮೀಟ್ ಮಾತಾಡೋಕ್ಕೆ ನಾವು ಬಂದಿಲ್ಲ ಎಲ್ರಿಗೂ ಮೊದಲೇದಾಗಿ ಗಣರಾಜ್ಯೋತ್ಸವದ ಹಾರ್ದಿಕ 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 ಶುಭಾಶಯಗಳು ಇದು ಇಪ್ಪತ್ತೈದನೇ ವರ್ಷದ್ದು ಇಪ್ಪತ್ತಾರನೇ ವರ್ಷದ್ದು ಹಾಗೇ ಎರಡು ಮುಖ್ಯ ಇದನ್ನು ಹೇಳ್ತೀನಿ ಯಾಕಂದರೆ ಅವತ್ತು ಬ್ರಿಟಿಷರ ಹತ್ರ ಹೋರಾಡುವಂಥ ಗಾಂಧಿವೀರ ಸಂಗೊಳ್ಳರಾಯಣ್ಣ ಅವ್ರನ್ನ ಗಲ್ಗೆತ್ತಿದ್ದ ದಿನ ಒಬ್ಬ ಹೋರಾಟಗಾರ ಹೋಗಿದ್ದ ದಿನ ಇನ್ನೊಬ್ಬ ಹೋರಾಟಗಾರ ಹುಡ್ತಾನೆ ಅನ್ನೋದು ಒಂದು ಸತ್ಯನೇ ಅದು ಪುಟ್ಟಣ ಅನ್ನೋದು ಯಾಕಂದರೆ ಇವತ್ತವರ ಜನ್ಮ ದಿನ ಯಾರಿಗೆ ಸಿಗುತ್ತೆ ಈ ಥರದ್ದು ಯಾಕಂದ್ರೆ ಒಂದೊಂದು ದಿನ ಅಷ್ಟೊಂದು ಮುಖ್ಯವಾಗುತ್ತೆ ಒಬ್ಬೊಬ್ಬರಿಗೂ ಸಾವಿರ ಎಪ್ಪತ್ತೈದು ವರ್ಷದ ಹುಟ್ಟುದ್ದ ದಿನ ಅವ್ರ ಇಡೀ ರೈತರ ಸಂಘಕ್ಕೆ ಅವರೊಂದು ಹೋರಾಟವೇ ಮಾಡಿದ್ರು ನೋಡಿರಿ ಒಬ್ಬ ಹೋರಾಟಗಾರನ ನೇಣ್ ಹಾಕಿದ್ರು ಇನ್ನೊಬ್ಬ ಹೋರಾಟಗಾರ ಹುಟ್ಟೇ ಹುಡ್ತಾ ಇರೋದಕ್ಕೆ ನಮ್ಮ ಮಂಡಲ್ ಮಾತ್ರ ಅದಿರೋದು ಏನೆಲ್ಲೂ ಇಲ್ಲ ಅದು ಹೌದು ಅಲ್ವಾ ಆದರೆ ತಾವ್ರಿಗೆ ಹರಿಸಿದ್ರಿ ಬೆಳೆಸಿದ್ರಿ ಆಶೀರ್ವಾದ ಮಾಡಿದ್ರಿ ಅದನ್ನೇ ಇಲ್ಲಿಗೆ ಬರೋಕ್ಕೂ ಮುಂಚೆನೆ ಅಲ್ಲಿ ಅವರ ಪುತ್ರಿ ಇತ್ತು ಹೋಗಿ ಹಾರ ಹಾಕಿದ್ವಿ ನಾನು ದರ್ಶನವರಿಬ್ರು ಅಲ್ಲಿಂದ ಅವ್ರ ಸಮಾಧಿ ಹತ್ರ ಬಂದಾಗ ನಮ್ಮ ಆದರು ಅಲ್ಲಿ ಹೋಗಿದ ತಕ್ಷಣ ಒಂದೇ ಮಾತಾಡಿದ್ರು ಯಾಕಂದರೆ ತಾಯಿ ಸ್ಥಾನದಲ್ಲಿ ನಿಂತಿರೋರು ಮಕ್ಳಿಗೆ ಆಶೀರ್ವಾದ ಮಾಡೋದು ಹೆಂಗಂತ ನಮ್ಮ ಯಜಮಾನ್ರು ಆ್ಯಕ್ಚುಲಿ ಮೂವತ್ನಾಲ್ಕು ಮೂವತ್ತೈದು ವರ್ಷ ಮಾಡಿದ್ದನ್ನ ನೀನು ಮೂರು ಗಂಟೆಲಿ ತೋರಿಸ್ಬಿಟಲ್ಲ ದರ್ಶನ್ ಏನೇ ಇದು ಅಂತ ಅಂದ್ಬಿಟ್ಟು ಸಾಕಲ್ಲ ಇದಕ್ಕಿಂತ ಆಶೀರ್ವಾದ ಬೇಕಾ ನಮಗೆ ಇದಕ್ಕಿಂತ ಬೇಕಾ ಹೇಳಿ ಅಂದರೆ ಪ್ರತಿ ಸಲಗೇನು ಮಾಡ್ತೀವಿ ಅಂತ ಹೇಳಲ್ಲ ನಾನು ಮತ್ತೆ ಪಂಚ ಹಾಕಿ ನೀವೇ ನಾನು ಆದರೆ ಈ ಥರ ಸಿನಿಮಾಗಳು ಈಗ ಒನ್ಸ್ ಇನ್ ಬ್ಲೂ ಮೂನ್ ಅಂತ ಹೇಳ್ತೀವಿ ಅಂದರೆ ಯಾವತ್ತೋ ಒಂದಿನ ಊಟದ ಅಷ್ಟೇ ಆದರೆ ಪ್ರತಿ ಸಿನಿಮಾ ಪ್ರಯತ್ನ ಪಡ್ತಾನೆ ಇರ್ತೀವಿ ಆದರೆ ನೋಡ್ರಿ ಇವತ್ತು ಹೆಂಗೆ ಎಲ್ಲಾನು ಕೂಡು ಬರುತ್ತೆ ಕಾಲ ಅನ್ನೋದಕ್ಕೆ ಅವಾಗ ಸುಮ್ಮನೆ ಬರ್ಡೇ ವಿಶ್ ಅಂತ ಬಂದಿದ್ದು ಲಾಸ್ಟ್ ಇಯರ್ ಬರ್ಡೇಲಿ ಅವತ್ತು ದರ್ಶನ್ ಅವ್ರಿಗೂ ಗೊತ್ತಿಲ್ಲ ಈ ಸಿನಿಮಾದ ಒಂದು ತುಂಬ ಟೀಸರ್ ಚಿಕ್ಕ ಟೀಸರ್ ನಾನು ರಿಲೀಸ್ ಮಾಡ್ತೀನಿ ಅಂತ ಅವ್ರು ಹಂಗೆ ಒಳಗಡೆ ಬರ್ತಾರೆ ಹನ್ನೆರಡು ಗಂಟೆ ನಾನು ಹೊರಗಡೆ ಹೋಗ್ತದೆ ಏ ಬನ್ನಿ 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 ಮಟ್ಟು ಹಂಗೆ ಕರ್ಕೊಂಡೋಗ್ ಅವ್ರ ಕೈಯಲ್ಲೇ ಈ ಸಿನಿಮಾದ ಮೊದಲು ಟೀಸರ್ ರಿಲೀಸ್ ಮಾಡಿದ್ದೆ ದರ್ಶನ್ ಪುಟ್ಟಣೆ ಅವರು ಯಾರ್ಯಾರು ಗೊತ್ತಾ ನೋಡಿರಿ ಇಪ್ಪತ್ತೈದನೇ ದಿನ ಅವ್ರ ಪಕ್ಕದಲ್ಲಿ ಕೂತ್ಕೊಂಡು ಅವ್ರಲ್ಲೆಲ್ಲ ಮಾಡ್ತಾ ಇದ್ದಾಗ ಇದಷ್ಟು ಕ್ರೆಡಿಟ್ ಆ ಕೊಡೋಕೆ ಹೋಗ್ಬೇಕು ನೋಡ್ರಿ ಅದು ಯಾವ ಒಳ್ಳೆ ಮನ್ಸಿಂದ ಅವ್ರು ಮಾಡಿದ್ರು ಒಂದು ರೈತರ ಸಿನಿಮಾ ರೈತರಿಗೆ ಸಂಬಂಧಪಟ್ಟಿದ್ದು ಅವತ್ತು ಅವರು ಅದನ್ನ ರಿಲೀಸ್ ಮಾಡಿದ್ದಾರೆ ಅಂದಾಗ ಇದು ಯಾವುದೋ ಪ್ಲಾನ್ ಇಲ್ಲ ಅವ್ರು ಸುಮ್ಮನೆ ಬರ್ಡೇ ವಿಶ್ ಮಾಡೋಕೆ ಅಂತ ಬಂದರು ಅವರು ಹನ್ನೊಂದು ಐವತ್ತೈದು ಕೆಲವೊಬ್ಬ ಬಂದರು ಐದು ನಿಮಿಷ ಆಯ್ತು ಹನ್ನೆರಡು ಗಂಟೆಗೆ ವಿಶ್ ಆಮೇಲೆ ಮಾಡೋ ಬನ್ನಿ ಅಂಬಟ್ಟು ಅವ್ರು ಕರ್ಕೊಂಡೋಗಿ ಅವ್ರ ಕೈಲೇ ರಿಲೀಸ್ ಮಾಡಿಸಿದ್ವಿ ಇವತ್ತು ಸಿನಿಮಾ ಸ್ವಲ್ಪ ಕಮ್ಮಿ ಮಾತಾಡಿ ಇಲ್ಲಿ ಮಾತಾಡ್ತಿದ್ದೀನಿ ಅಂದರೆ ಮೊದಲನೇದಾಗಿ ದರ್ಶನ್ ಅವರು ನನಗೂ ಹೆಚ್ಚು ಕಮ್ಮಿ ಒಂದು ಒಂಬತ್ತು ಒಂಬತ್ತು ವರ್ಷ ಒಂಬತ್ತು ವರ್ಷ ಆಗಿದೆ ದರ್ಶನ್ ಒಂಬತ್ತು ವರ್ಷದ ಒಂದು ಸ್ನೇಹ ಅವ್ರು ಮೊದಲನೇ ಸಲ ಸಿಕ್ಕಿದಾಗ ಇವತ್ತಿಗೂ ನಾನು ಮೊಬೈಲ್ ತೆಗೀರಿ ನಾನು ದರ್ಶನ್ ಎಮ್ ಎಲ್ ಎ ಅಂತ ಹಾಕೊಂಡಿದ್ದೆ ಒಂಬತ್ತು ವರ್ಷದಿಂದ ಹಂಗಂತೇಳಿ ಇದಂತಲ್ಲ ಇವತ್ತು ನೋಡ್ರಿ ತುಂಬಾ ಎಲ್ಲರೂ ಏನು ಹೇಳ್ತಾ ಇದ್ದಾರೆ ಏ ಅವ್ರ ಮಾಟ್ಟು ಪಾಪ ಅವ್ರು ಆ್ಯಕ್ಚುಲಿ ಮತ್ತೆ ಅಮೇರಿಕಾ ಹೊಟ್ಟೋಗ್ತಾರೆ ಹಂಗೆ ಹಿಂಗೆ ಅಂತ ಒಂದು ಕಹಿ ಸತ್ಯ ಹೇಳ್ತೀನಿ ಕೇಳಿಸ್ಕೊಳ್ರಿ ಇವತ್ತು ಯಾಕಂದ್ರೆ ಒಬ್ಬ ಸ್ನೇಹಿತನಾಗಿ ಒಬ್ಬ ಸ್ನೇಹಿತಲ್ಗೋಸ್ಕರ ಆಮೇಲೆ ಇಪ್ಪತ್ತಾರು ಗಂಟೆ ನಾವು ಫೋನಲ್ಲೂ ಇರಲ್ಲ ಮಾತಾಡೋಲ್ಲ ಸಿಗದಾಗ ಶಾಸಕರು ಅದು ಇದು ಅಂತ ಮಾತಾಡ್ತೀವಿ ಅವ್ರು ನಿಜವಾಗ್ಲೂ ಸರಿ ಮಾತಾಡೋಕ್ಕೂ ಬರಲ್ಲ ನೋಡಿದಿರ ಸ್ಟೇಜ್ ಮೇಲೆ ನೋಡಿದ್ದೀರಾ ಇದೇ ಬೇರೆ ಯಾರು ಪಕ್ಕಾ ರಾಜಕಾರಣಿ ಈ ಥರ ಒಂದು ವೇದಿಕೆ ಸಿಕ್ಕಿದ್ರೆ ಇಷ್ಟೊಂದು ಎಲೆಕ್ಷನಲ್ಲಿ ಒಂದು ಎರಡು ಕೋಟಿ ಕಮ್ಮಿ ಆಗೋಗಿರೋದು ಅವ್ರಿಗೆ ಯಾಕಂದ್ರೆ ಅಷ್ಟು ಚೆನ್ನಾಗಿ ಮಾತಾಡಿ ಎಲ್ಲರೂ ಪಡಿಸ್ಕೊಂಡ್ಬಿಟ್ಟಿರೋರು ಅವ್ರು ಅದನ್ನೂ ಮಾಡೋಕ್ಕೆ ಬರಲ್ಲ ಆಮೇಲೆ ತುಂಬಾ ಹತ್ತಿರದಿಂದ ನೋಡಿದಕ್ಕೆ ಇವತ್ತು ಹೇಳ್ತಿದ್ದೀನಿ ತುಂಬಾ ಜನದಿದು ಯಾರು ನೋಡ್ತಾ ಇದ್ದೀರಾ ಕೇಳಿಸ್ಕೊತಾ ಇದ್ರ ಯಾರು ಹೊರಗಡೆ ನೋಡ್ತಾ ಇದ್ದೀರಾ ಹೌದು ಅವ್ರಿದ್ದೇ ಯು ಎಸ್ ಅಲ್ಲಿ ಅವ್ರದೇ ಆದಂತ ಕಂಪ್ನಿಗಳಿತ್ತು ಇತ್ತು ಇವತ್ತು ನಿಜವಾಗ್ಲೂ ಈ ತರ ಶಾಸಕರು ಯಾರಿಗೂ ಬೇಡ ನಮಗೂ ಬೇಡ ನಿಜವಾಗ್ಲು ನನಗ್ ಬಂದ್ರೆ ಬಡ ಬೇಡಪ್ಪ ನಾನು ಕಂಪ್ನಿ ಚೆನ್ನಾಗಿದೆ ಅಂತ ರೌಟ್ ಹೋಗ್ತಿದ್ರು ಇರೋ ಸ್ವಲ್ಪ ಏನೋ ಮಾತಾಡ್ತಾ ಇದ್ದೀನಿ ಇದ್ದಾರೆ ನೋಡ್ರಿ ಒಳ್ಳೆದು ಮಾತಾಡಿದಾಗ ಮಾತಿದ್ ತಡೀಚಿ ನಾ ಫ್ಲೋಔಟ್ ಆಮೇಲೆ ಇದೇ ಒಂದು ಒಳ್ಳೆ ಕಂಪನಿ ನನ್ನ ಕೈಲಿ ಇದ್ದಿದ್ರೆ ನಾನು ನಿಜವಾಗ್ಲೂ ಎಮ್ ಎಲ್ ಆಗ ಸ್ವಾಮಿ ಇವತ್ತು ಆ ಕಂಪ್ನಿನ ಮಾರಿ ಎಂಟು ಕೋಟಿ ಸಾಲ ಎಲೆಕ್ಷನ್ ಸಾಲ ತೀರಿಸಿ ಇವತ್ತು ಅದೇ ಕಂಪ್ನಿಲಿ ಕೆಲಸ ಮಾಡ್ತಾರೆ ಅಂತಂದ್ರೆ ಈ ತರದ್ ಯಾವ ಶಾಸಕನ ಬೇಕೇ ನಾನೇ ನಂದೇ ಕಂಪ್ನಿ ಇದ್ದಾಗ ಅದು ಯು ಎಸ್ ಅಲ್ಲಿ ಡಾಲರ್ಸ್ ಅಲ್ಲಿ ಇತ್ತು ಇದ್ದವನು ಅದನ್ನ ಮಾರ್ಬಿಟ್ಟು ಬಂದಿಲ್ಲ ಎಲೆಕ್ಷನ್ ಗೆದ್ರು ಎಂಟು ಕೋಟಿ ಕಂಪ್ನಿ ಯಾಕೆ ಮಾಡ್ತಿದ್ದೆ ದಯವಿಟ್ಟು ಯಾರ್ಯಾರು ಮೇಲೆ ಹೂವ ಪೋವಾ ದಯವಿಟ್ಟು ಈ ಕಹಿ ಸತ್ಯಗಳನ್ನ ಅರ್ಥ ನೀವೊಂದು ಕೈ ಕೈಯಲ್ಲಿದ್ದೀರ ಇದೇ ಒಂದು ಎಮ್ ಎಲ್ ಎ ಆಗಿದ್ರೆ ಆಕಸ್ ಚಪ್ಪಲಿಯಿಂದ ಹಿಡ್ದು ಪ್ಯಾಂಟ್ ಇಂದ ಹಿಡ್ದು ಶರ್ಟ್ ಇಂದ ಹಿಡ್ದು ಎಲ್ಲ ಮೇಲಿಂದ ಕೆಳಗಡೆ ಅವ್ರಿಗೆಲ್ಲ ಕುಮಿಲಾಯಿಸಿದ್ರು ಒಂದು ಎಂಟೂವರೆ ಸಾವಿರ ರೂಪಾಯಿ ಐಟಮ್ ಇಲ್ಲ ಇಲ್ಲಿ ಎಂಟುವರೆ ಸಾವಿರ ರೂಪಾಯಿ ಐಟಮ್ ಇಲ್ಲ ನಾನೇ ಹೇಳ್ತೀನಿ ಇದಕ್ಕೆ ಯಾಕೆ ಎಮ್ಮೆಲೆ ಹಾಕ್ಬೇಕಾಗಿತ್ತು ನಾನೇ ಚೆನ್ನಾಗಿದ್ದೀನಪ್ಪ ಒಳ್ಳೆ ಪ್ಯಾಂಟ್ ಒಂದು ಟಿ ಶರ್ಟ್ ಹೌದಾ ಅಲ್ಲ ಅದಕ್ಕೆ ನಾನು ಹೇಳ್ತಾ ಇರೋದು ಇವತ್ತು ಇರಲ್ಲ ಕೂತ್ಕೊಂಡು ಕೂಗೋದಲ್ಲ ಕಡಲ ಕೋತಿ ಸತ್ಯ ತಿಳ್ಬೋ ಆಮೇಲೆ ಮಾತಾಡಿದ್ರಲ್ಲ ದಯಮಾಡಿ ಅವ್ರ ಬಗ್ಗೆ ಅದು ಇದು ಹೇಳೋರೆಲ್ಲ ಸ್ವಲ್ಪ ಇಲ್ಲಿ ಇಷ್ಟು ಜನ ಕೇಳ್ತಾ ಇದ್ರಲ್ಲ ಆಮೇಲೆ ನಾನು ಯಾರಿಗೂ ಕಾಕ ಹುಡ್ಯಾರ ಚಮಚಾಡಲ್ಲ ಸ್ವಾಮಿ ನನಗೆ ಇಷ್ಟ ಆದ್ರೆ ನಾನು ತುಂಬ ಇಳಿದಿ ನನಗೆ ಕಷ್ಟ ಆದರೆ ನಾನು ತುಂಬ ದೂರ ಇರ್ತೀನಿ ಇವತ್ತು ಈ ಪ್ರೋಗ್ರಾಮು ಅವ್ರಿಗೆ ಆ್ಯಕ್ಚುಲಿ ಇದಾಗಿತ್ತ ಇದು ಯಾರೋ ನಮ್ಮ ಪ್ರೊಡ್ಯೂಸರ್ ಮಾಡಬೇಕಾಗಿತ್ತು ಕೆಲಸ ಇವಲ್ಲ ನಾನು ಮಾಡ್ತೀನಿ ನಿಮ್ಮ ಸಿನಿಮಾ ನೋಡಿದ್ವಿ ತುಂಬ ಖುಷಿ ಆಯ್ತು ಯಾಕಂದ್ರೆ ಯಾವ್ದು ಸಿನಿಮಾದಲ್ಲೂ ಒಂದು ಸಂಘದವ್ರು ಒಂದು ರೈತರ ಸಂಘದವ್ರ ಇಂಥ ಸಿನಿಮಾನ ನೋಡಿ ಮೆಚ್ಚಿ ಬರ ಒಂದು ಇದು ಕೊಡ್ತೀವಿ ಅಂತ ಟ್ರಿಬ್ಯೂಟ್ ಅಂದಾಗ ನಿಜವಾಗ್ಲೂ ಈ ತಂಡ ಎಲ್ಲರೂ ನಾವು ಚಿರುಹುಣಿ ಆಗಿರ್ಬೇಕು ಅದು ರೈತರ ಸಂಘಕ್ಕೆ ಯಾಕಂದ್ರೆ ಅವ್ರಿಗೆ ಸಂಬಂಧಪಟ್ಟಂತ ಅಂದಾಗ ಅದನ್ನ ಅರಿಸಿ ಬೆಳೆಸಿ ಇಲ್ಲಿ ಅವ್ರು ಬಂದಿದ್ದಾರೆ ಈಗ ದರ್ಶನ್ ಅವ್ರಿಗೆ ಬೇಕಾಗಿತ್ತ ಇದು ಇದು ನಮ್ಮ ನಿರ್ಮಾಪಕರು ಯಾರು ಮಾಡ್ಲೇಬೇಕಾಗಿತ್ತು ಯಾಕಂದ್ರೆ ಚೆನ್ನಾಗಿ ದುಡಿತಾ ಇದ್ರೆ ನೆಡೆಯ ಒಂದು ಇಪ್ಪತ್ತೈದು ದಿನ ಅಂತ ಅದಷ್ಟು ಖರ್ಚು ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ಈ ಮೂಲೆಯಿಂದ ಆ ಮೂಲೆಯವರೆಗೆ ಪ್ರತಿ ಖರ್ಚು ಅವರೆ ತಗೊಂಡ್ ಮಾಡಿದರ್ ಇದಕ್ಕಾದರೂ ನಾನು ನನ್ನ ಆ್ಯಕ್ಚುಲಿ ಕಾಲಕ್ಕೆ ಬಿದ್ರೆ ದೊಡ್ಡವರು ಚಿಕ್ಕವರು ಇಲ್ಲಿಂದಲೇ ನಾನು ಹಂಗ ನಮಸ್ಕಾರ ಎಮ್ ಎಲ್ ಎ ಸಾ ಈ ನಿಮ್ಮ ಉಪಕಾರನ ಸಾಯೋವರೆಗೂ ನಾವು ಮರ್ಯಾಲ ನಮ್ಮ ಚಿತ್ರತಂಡ ಮರ್ಯಾಲ ಅದಕ್ಕೆ ತುಂಬ ಧನ್ಯವಾಗಿ ಹೇಳ್ತೀನಿ ಮತ್ತೊಂದು ಅವ್ರನ್ನ ಇನ್ನೂ ಚೆನ್ನಾಗಿ ಬೆಳೆಸ್ಕೊಳ್ಳಿ ಆ್ಯಕ್ಚುಲಿ ಅವ್ರು ಮಾತಾಡೋಕೆ ಬರಲ್ಲ ಅಷ್ಟೇ ನನ್ನಂತ ಮಾತುಗಾರ ಇದ್ರೆ ಇನ್ನೂ ಚೆನ್ನಾಗಿ ಆರಾಮ್ಸೆ ಆ್ಯಕ್ಚುಲಿ ಎಲೆಕ್ಷನ್ ಕಾಸಿಲ್ದಂಗೆ ಖರ್ಚು ಮಾಡ್ಕೊಂಡು ಮಾಡ್ಬಿಡ್ತಿದ್ದೆ ನನಗೆ ಯಾಕೆ ಮಾತೇ ಸಾಕಾಗಿತ್ತಲ್ವಾ ಅವ್ರು ಮಾತಾಡ್ತಾ ನೋಡ್ರಿ ಅಂದರೆ ಅವ್ರ ಇಲ್ಲಿ ನಿಂತಾಗ ಸ್ವಲ್ಪ ನರ್ವಸ್ ಆಗ್ತಾರೆ ಅನ್ನೋದಕ್ಕೆ ಎಪ್ಪತ್ತೈದು ವರ್ಷ ಅವ್ರ ಸಂದೇ ಹುಟ್ಟಿದ ಬನ್ನ ಗಣರಾಜೋತ್ಸವ ಎರಡೂ ಸೇರಿಸ್ಬಿಡ್ರಿ ಪಾಪ ಇದನ್ನು ಟ್ರೋಲರ್ ಮಾಡ್ಕೊಳ್ಳಿ ತಪ್ಪಿಲ್ಲ ಯಾಕಂದರೆ ಕೆಲವ್ರು ಮಾತಾಡ್ಬೇಕಾದ್ರೆ ಮೇಲೆ ಕೆರೆಗೆ ಆಗುತ್ತೆ ಯಾಕಂದರೆ ನರ್ವಸ್ ಆಗ್ತಾರೆ ಅಂತ ನಾನು ಯಾವಾಗಲೂ ಈ ಎಲೆಕ್ಷನ್ ಟೈಮಲ್ಲಿ ಹೇಗೆ ಮಾತಾಡಿದ್ರೆ ನಾವು ಮಾತಾಡೋಲ್ಲ ಸಾಕು ನನಗೆ ಇಷ್ಟೇ ಸಾಕು ಸಾಕು ಅದಕ್ಕೆಲ್ಲಾರು ಗೀಟ್ ಕೇಳಬೇಕ್ರೆ ಅಪ್ಪ ದರ್ಶನರಿಗೆ ಅಂದ್ರೆ ದರ್ಶನ್ ಸ್ಕ್ವೇರ್ ಇದೀವಿ ಅಂತ ನಮ್ಮ ಗಾಡಿಲಿ ಇನ್ನೊಬ್ಬ ದರ್ಶನ ಮೂರು ಜನ ದರ್ಶನ ಇದ್ವಿ ನೀನಲ್ಲದೆ ಇದ್ರೆ ನಾನ್ನೂರು ಜನ ಇರಲಿ ಬಿಡು ಏನೇನು ದರ್ಶನ ಒಬ್ಬನೇ ಇಡೀ ಪ್ರಪಂಚಕ್ಕೆ ಆದರೆ ನಾನು ಆಗಲೇ ಗಾಡೀಲಿ ಕೂತಾಗ ಇಲ್ಲೊಬ್ಬರು ಮಾತಾಡ್ತಿದ್ರು ಸಾರರು ನಿಜವಾಗ್ಲೂ ಸರ್ ತುಂಬ ಒಳ್ಳೆಯ ಪದ ಹೇಳಿದ್ರಿ ಹುರಿಯೋರು ಹುರ್ಕೊಳ್ಳಿ ಬೇದವ್ರು ಬಯಸ್ಕೊಳ್ಳಿ ದರ್ಶನ ಖಂಡಿತ ಸರ್ ಇವತ್ತು ತುಂಬ ತಾಳ್ಮೆಯಿಂದ ಇದ್ದೀನಿ ತಾಳ್ಮೆ ತುಂಬ ಕಲಿಸ್ತಾ ಇದೆ ಯಾರು ಏನೇ ಅಂದ್ಕೊಂಡ್ರು ಏನೇ ಮಾಡಿಕೊಂಡ್ರು ಇಲ್ಲಿರೋ ಸೆಲೆಬ್ರಿಟಿಗಳು ಸಾಕು ನನಗೆ ಸರ್ ನೀವು ಯಾರು ಬೇಡ ಅಂತ ಅನ್ಕೊಳಗೆ ಇಷ್ಟಪಡ್ತೀನಿ ತುಂಬ ಧನ್ಯವಾದಗಳು ಇದೇ ಥರ ಹರಿಸಿ ಬೆಳೆಸಿ ದರ್ಶನವ್ರೆ ಇನ್ನೂ ಎತ್ತರ ಕೆತ್ಕೊಂಡ್ರಿ ಅವರು ಹೇಳಲ್ಲ ಮಾಡಿ ತೋರಿಸ್ತಾರೆ ದಯವಿಟ್ಟು ರೈತರ ಸಂಘಕ್ಕೆ ಯಾರು ಆ್ಯಕ್ಚುಲಿ ಕೈ ಕೊಡೋಕೆ ಹೋಗಡಿ ರೈತರ ಸಂಘ ಇಡ್ಕೊಳ್ರಿ ಯಾಕಂದ್ರೆ ನಾವು ಯಾಕೆ ಸುಮ್ಮ ಸುಮ್ಮನೆ ಡೈಲಾಗ್ ಬರೆಯಲ್ಲ ತಮ್ಮ ಅನ್ನನ ದೇವ್ರ ಅಂತೀವಿ ಆ ದೇವ್ರ ಸೃಷ್ಟಿ ಮಾಡೋ ಒಂದೇ ಒಂದು ಅಧಿಕಾರ ಇರೋದು ಯಾರಿಗೆ ಒಬ್ಬರಿಗೆ ಅವನಿವತ್ತು ನಾನು ಅಲ್ಲ ನಾನು ಎತ್ಕಟ್ಟಲ್ಲ ಅಂತಂದ್ರೆ ನಾವೆಲ್ಲ ಮಣ್ ಅಷ್ಟೇ ಇದೇನಿಲ್ಲ ಹೌದೋ ಅಲ್ವ ಹಾಗಂತೇಳಿ ನಾನು ಯಾವಾಗ್ಲೂ ಹೇಳ್ತೀನಿ ರೈತರಿಗೆ ಸಿಂಪತಿ ಬೇಡ ಅಯ್ಯೋ ಪಾಪನಕ್ಕೆ ಹೋಗ್ಬಿಡ್ರಿ ನ್ಯಾಯವಾಗಿ ಬೆಲೆ ಕೊಟ್ಬಿಟ್ರೆ ಇವತ್ತೆಲ್ಲ ಹಿಂಗೆ ಎತ್ತಿನ ಗಾಡಿಲಿ ಬಂದು ಇದೇ ಇನ್ನೊಂದು ಒಂದು ಹತ್ತು ವರ್ಷ ಆದರೆ ಎಲ್ಲ ಚಾಪರಲ್ಲಿ ಬರ್ತಾ ಇರ್ತೀವಿ ಏಯ್ ಬರೋ ನಮ್ಮ ಚಾಪರಲ್ಲಿ ನಾಲ್ಕು ಜನ ಹತ್ಕೊಂಡ್ರೆ ನಾನು ಚಾಪರಲ್ಲಿ ಬರೋಣ ಅಂತ ಅಂದರೆ ಹೆಲಿಕಾಪ್ಟರ್ ಹೇಳ್ತಾರ ಹೌದೋ ಅಲ್ವ ಆದ್ರಿಂದ ಇವತ್ತಿಷ್ಟು ಜನ ಸೇರಿ ಎಲ್ಲ ಅಕ್ಕ ತಂಗಿ ಪಾಪ ಅಲ್ಲೆಲ್ಲ ಕೂತಿದ್ದಾರೆ ಎಲ್ರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳು ಇಷ್ಟು ಕಾದು ಇಷ್ಟು ಪ್ರೀತಿ ತೋರಿಸ್ತಾ ಇದ್ದೀರ ಸದಾ ನೀ ಪ್ರೀತಿ ಪ್ರೋತ್ಸಾಹ ಯಾಕಂದರೆ ಮುಂದಕ್ಕೆ ನಮ್ಮ ಟೈಗರ್ ಸಿನಿಮಾ ಬರುತ್ತೆ ಮದೇವ ಬರುತ್ತೆ ಹಾಗೆ ತನ್ವೀರ್ ಬಂದಿದೆ ಹೌದು ವಾಮನ ಬರ್ತಾ ಇದೆ ನಮ್ಮ ಚಿಕ್ಕಣಂದು ಎಲ್ಲರೂ ಗೊತ್ತಿದೆ ಉಪಾಧ್ಯಕ್ಷರು ಬಂದಿದೆ ನೋಡ್ತಾ ಇದ್ದೀರಾ ಇನ್ನೂ ಚೆನ್ನಾಗಿ ನೋಡಿ ಆದರೆ ಅವೆಲ್ಲ ಅಪ್ಪಟ ಕನ್ನಡ ಸಿನಿಮಾ ಅದ್ಯಾವುದೋ ಬೇರೆ ಭಾಷೆ ಸಿನ್ಮಾಲಾ ಪಾಣಿಗ್ಯಾ ಸಿನ್ಮಾಲ ಸೊ ಕನ್ನಡ ಸಿನಿಮಾಲ ಹರಿಸಿ ಬೆಳೆಸಿ ಕನ್ನಡಿಗರನ್ನ ಪ್ರೀತಿ ತೋರ್ಸುತ್ತೆ ಎಲ್ಲರ ಹತ್ರ ತಲೆಬಾಕು ಮಾಡ್ಕೊಳ್ತೀನಿ ತಲೆ ಆಗಲ್ಲ ಈ ವೇದಿಕೆಯಲ್ಲಿ ಒಂದು ಅಂಗಾಂಗ ಅಂತ ಮೂಮೆಂಟನ್ನು ಸೃಷ್ಟಿ ಮಾಡುವಂಥ ಸಾಮ್ಯ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾಯ್ ಕ್ಲಿಕ್ ಮಾಡಿ